ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ರೈತರು ವಿಡಿಯೋ ನೋಡತ್ತಿರೋರಿಗೆ ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. Ashwini B farmer life channel subscribe ಮಾಡ್ಕೊಂಡಿರೋರಿಗೆ ತುಂಬ ಡಬಲ್ ಧನ್ಯವಾದಗಳು. ಆದಷ್ಟು ವಿಡಿಯೋನ ಶೇರ್ ಮಾಡಿ ಸಪೋರ್ಟ್ ಮಾಡಿರಿ. ಎಲ್ಲ ವಿಡಿಯೋಗಳು ತುಂಬ ಇಷ್ಟ ಆಗ್ತಾವೆ ಅನ್ಕೋತೀನಿ. ರೈತರ ವಿಡಿಯೋಗಳು ಆದ ಆದಷ್ಟು ನೋಡಿ ಸಪೋರ್ಟ್ ಮಾಡಿರಿ ರೈತರಿಗೆ. ಯೂಟ್ಯೂಬಲ್ಲಿ ತುಂಬ ಏನೋ ಆಸೆ ಇಟ್ಕೊಂಡಿನಿ, ಕನಸೈತಿ ಫುಲ್ ದೊಡ್ಡದಾಗಿ ರೈತರು ಹೀಗೆಲ್ಲ ಬೆಳಿಬೋದು ಅಂಥೇಳಿ ತೋರಿಸ್ಬೇಕು ಅನ್ನೋದು. ಸೊ ಅದಕ್ಕೋಸ್ಕರ ಯೂಟ್ಯೂಬ್ ಚಾನಲ್ಲ ಮುಂದುವರ್ಸ್ಕೊಂಡು ಹೊಂಟೇನಿ. ಹೆಂಗೋ ಹೆಂಗೋ ಹಾಗೂ ಹಿಂಗೂ ಹೆಂಗೋ ಆದ್ರೂ ಸೊ ಸಪೋರ್ಟ್ ಮಾಡ್ತೀರಾ ಅನ್ಕೋತೀನಿ. ಇವಾಗ ಹತ್ತು ಗಂಟೆ ಟೈಮ, ಎಲ್ಲ ಕೆಲಸ ಎಲ್ಲ ಮುಗ್ದಿತ್ತು. ರೊಟ್ಟಿ ಪಲ್ಯ, ಎಮ್ಮೆ ಹಿಂಡೋದು, ಬಟ್ಟೆ ತೊಳೆದು ಎಲ್ಲ ಆಗಿತ್ತು ಆಲ್ಮೋಸ್ಟ್. ಮತ್ತೇನು ಮಾಡತ್ತೀನಪ್ಪ ಅಂದ್ರೆ ಪಲ್ಯ ಆಗಿತ್ತು, ಅದಕ್ಕೋಸ್ಕರ ಜುನ್ಕ ಮಾಡತ್ತೀನಿ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಇದು. ಕಟ್ಟಿ ರೊಟ್ಟಿ ಅದು ಇದ್ದು ಅಂದ್ರೆ ಆಲ್ಮೋಸ್ಟ್ ಇದನ್ನ ಮಾಡ್ತಾರೆ. ಇದಕ್ಕೆ ಹಿಟ್ಟಿನ ಒಣಗಿ ಅಂತಲೂ ಕೂಡ ಕರೀತಾರೆ, ನಾವು ಜುನ್ಕ ಅಂತ ಕರಿತೀವಿ. ಮದ್ವೆ ಟೈಮಲ್ಲೆಲ್ಲ ಕೂಡ ಇದು ತುಂಬ ಫೇಮಸ್ ನಮ್ಮ ಕಡೆ ಮಾಡೋದು. ಮದುವೆ ಹಿಂದಿನ ದಿನ ಅರ್ಶಿನ ಶಾಸ್ತ್ರ ದಿನ ಈ ಥರ ಜುನ್ಕ ಭಾಳ ರೊಟ್ಟಿ ಮಾಡ್ಸಿರ್ತಾರೆ. ಗೊಂಜಾಳ ರೊಟ್ಟಿ, ಸಜ್ಜೆ ರೊಟ್ಟಿ, ಅದ್ರ ಜೋಡಿ ಕಾಂಬಿನೇಷನ್ ಮಸ್ತ್ ಇರ್ತದೆ ಅಂಥೇಳಿ. ಸೊ ನಾ ಇವಾಗ ಮತ್ತೆ ವಾಪಸ್ಸು ಪಲ್ಯ ಆಗಿದ್ದರಿಂದ ಮತ್ತೆ ವಾಪಸ್ಸು ಜುನ್ಕ ಮಾಡಾಕತ್ತೀನಿ ನೋಡಿರಿ. ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಲ್ಲ ಜಜ್ಜಿ ಹಾಕೊಂಡ್ರೆ ಇನ್ನೂ ಮಸ್ತಾಗಿರ್ತೈತಿ. ಸೊ ಇವಾಗ ನಾ ಎಲ್ಲ ಒಗ್ಗರ್ಣೆ ಕೊಟ್ಟು ಹಿಟ್ಟು ಕಲಸಿ ಹಾಕ್ಕೊಳಕತ್ತೀನಿ. ಅಜ್ವಾಯಿನ ಆಮೇಲೆ ಎಳ್ಳು ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ. ಇದನ್ನು ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಅಜ್ವಾಯಿನ ಖಾರ ಜಜ್ಬೇಕಾರೆ ಅದ್ರ ಜೊತೆಗೇ ಹಾಕ್ಬೇಕು. ಅಜ್ವಾಯಿನ ಆಮೇಲೆ ಜೀರಿಗೆ ಕೂ ಎರಡು ಸೇರಿಸಿ ಖಾರನ ಏನು ಜಜ್ತಿರ್ತೀವಲ್ಲ ಅದ್ರ ಜೊತೆ ಹಾಕಿ ಜಜ್ಜಿ ಬಿಡಬೇಕು. ಆಮೇಲೆ ಒಗ್ಗರ್ಣೆಗೆ ಒಂದು ಸ್ವಲ್ಪ ಹಾಕ್ಕೊಂಡು ಆಮೇಲೆ ಎಲ್ಲ ಹಿಟ್ಟೆಲ್ಲ ಕಲಸಿ ಹಾಕಿ ತಿರ್ವಾಡಿ ಮ್ಯಾಲ್ಗಡೆ ಮತ್ತೆ ಸ್ವಲ್ಪ ಅಜ್ವಾಯಿನ ಆಮೇಲೆ ಎಳ್ಳು ಹಾಕೋದ್ರಿಂದ ಮಸ್ತ್ ಆಗ್ತೈತಿ. ಒಂದು ಸಲ ನೀವು ಟ್ರೈ ಮಾಡಿರಿ, ತಿಂದು ನೋಡಿರಿ, ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಮಾಡ್ಕೊಂಡು ತಿಂತೀರಿ, ಅಷ್ಟು ಮಸ್ತ್ ಆಗ್ತೈತಿ. ಇವಾಗ ನಾನು ಮಾಡಿದೆ, ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು. ಸೊ ಮತ್ತು ಇವಾಗ ಉಪ್ಪು ಹಾಕಕ್ಕೆ ಬಂದಿದ್ದೆ ಡಬ್ಬ್ಯಾಗ ಅಷ್ಟೇ ಹಾಕಿದೆ. ನೋಡಿರಿ ಎಷ್ಟು ಮಸ್ತ್ ಕಾಣ್ಲಕತ್ತೈತಿ, ನೋಡ್ರಿ ನಾ ತಿನ್ಬೇಕು ಅನ್ಸಾಕತ್ತಿತ್ತು. ಸೊ ಇವಾಗ ಮೇಲ್ಗಡೆ ಇವು ಎಳ್ಳು ಹಾಕತ್ತೀನಿ ನೋಡಿರಿ, ಕರಿ ಎಳ್ಳು. ಈ ಥರ ಹಾಕೋದ್ರಿಂದ ಇವು ಭಾರಿ ಟೇಸ್ಟ್ ಕೊಡ್ತಾವೆ, ಹೆಲ್ತಿಗೂ ತುಂಬ ಒಳ್ಳೇದು. ಇಷ್ಟ ಆಯ್ತಂದ್ರೆ ಮಾಡಿ ನೋಡಿರಿ. ಇವಾಗ ತೀಡಿಟ್ಟ ಜೋಳದ ರೊಟ್ಟಿ ತೊಗೊಂಡು ತಿಂದೆ, ಆಮ್ಯಾಗ ಒಂದು ಜೋ ಗೊಂಜಾಳ ರೊಟ್ಟಿ ತೊಗೊಂಡು ಊಟ ಮಾಡತ್ತೀನಿ. ನಮ್ಮ ಅತ್ತೆ ಏನು ಮಾಡ್ತಾರಪ್ಪ ಅಂದ್ರೆ ಅವರು ಬುಕ್ಸ್ ಎಲ್ಲ ಹರಿತ ಹೊಲಿಲಾಕತ್ತಾರ ಅವ್ರು. ಹಂಗೆ ಏನು ಹರಿದಿದ್ರು ಹಂಗೆ ಹೊಲಿದು ತುಂಬ ರೂಢಿ ಅವರಿಗೆ ಹಿಂದ್ಕಿನ ಮಂದೆಲ್ಲ. ಸೊ ಹಾಗಾಗಿ ಇಲ್ಲಿ ಏನಪ್ಪ ಅಂದರೆ ನಾಳೆಗೆ ಕಾರ ಹುಣ್ಣಿಮೆ ಎಲ್ಲ, ಅದಕ್ಕೋಸ್ಕರ ನಮ್ಮ ಕಡೆ ಏನು ಸ್ಪೆಷಲ್ ಅಂದ್ರೆ ಕಾರ ಹುಣ್ಣಿಮೆಗೆ ನಮ್ಮ ಇವಾಗ ಬಿತ್ತನೆ ಚಾಲು ಆಗಿರ್ತೈತಲ್ಲ, ಹಾಗಾಗಿ ನಮಗೋಸ್ಕರ ದುಡ್ದಿರೋ ಎತ್ತುಗಳಿಗೆ ಅಂತ ಹೇಳಿ ಇದು ಕಾರ ಹುಣ್ಣಿಮೆ ಐತಿ, ಇದ್ರ ಸ್ಪೆಷಲ್ ಅದ, ಅದಕ್ಕೋಸ್ಕರ ಅಂಥೇಳಿ ಅವಕ್ಕೆ ಕಾ ತೊಳೆದು ಕೇಶಿಂದ ಬಣ್ಣ ಹಚ್ಚೋದು, ಅವಕ್ಕೆ ಕೊಳ್ಳಾಗೆಲ್ಲ ಹೊಸವು ಕೆಲಸ ಮಾಡಿ ಹರಿದಿರ್ತಾವಲ್ಲ ಈ ಟೈಮ್ನ್ಯಾಗ ಕೊಳ್ಳಾಗಿನ ಕಟ್ಟಿದ್ದು ಬಾರ ಲಡ್ಡ ಇವೆಲ್ಲ ಅಂತಾರಲ್ಲ ಅಂಥವೆಲ್ಲ ಅವನ್ನೆಲ್ಲ ತಂದು ಹೊಸವು ಕಟ್ಟಿ ಅವಕ್ಕೆ ಬಣ್ಣ ಎಲ್ಲ ಹಚ್ಚಿ ಅವಕ್ಕೆ ಅವತ್ತಿನ ದಿನ ಫುಲ್ ಹಬ್ಬದ ಥರ ಅವಕ್ಕೆ ವಿಶೇಷವಾಗಿ ನೋಡ್ಕೋತಾರೆ. ಅದು ಕಾರ ಹುಣ್ಣಿಮೆ ಸ್ಪೆಷಲ. ಆ ಕಾರ ಹುಣ್ಣಿಮೆ ಸ್ಪೆಷಲಾಗಿ ಏನಪ್ಪ ಅಂದ್ರೆ ಮತ್ತು ಇದು ಆ ಹೊಲದಾಗ ಕಾಳು ಹಾಕಕ್ಕೆ ಬಂದವರಿಗೆಲ್ಲ ಅಂಥೇಳಿ ಹಿಂದ್ಕಿನ ಕಾಲದಾಗ ಏನಪ್ಪ ಅಂದ್ರೆ ಸಿಹಿ ಮಾಡಿಕೊಡೋದು ರೂಢಿ ಇತ್ತು. ಹಂಗೆ ಇನ್ನೂ ಹಂಗೆ ಬಂದೈತೆ ಅದು. ನಮ್ಮ ಕಡೆ ಮೊದಲೇ ದಿನ ಕರ್ಜಿಕಾಯಿ ಮಾಡ್ತೀವಿ. ಇವಾಗ ಕರ್ಜಿಕಾಯಿ ಮಾಡ್ಬೇಕಂತ ಹೇಳಿ ದನಗಳಿಗೆ ಮೇವು ಹಾಕಿ ಹೋಗ್ಬೇಕಂಥೇಳಿ ಎಲ್ಲ ದನಗಳಿಗೆ ಮೇವು ಹಾಕಿ ಅಡ್ಗೋ ತಪ್ಲ ಹಾಕಿ ಕೊಬ್ಬರಿ ಮಿಕ್ಸಿಗೆ ಹಾಕತ್ತೀನಿ ನಾನು. ಈಗ ಕರಿಷ್ಮಾ ಅಂತೂ ಇವತ್ತು ನಾವು ಹೊರಗೆ ಇದ್ದಿದ್ದಿಲ್ಲಲ್ಲ, ಇದನ್ನು ಮಾಡೋದ್ರಿಂದ ಹಿಟ್ಟು ನಾದೋದು ಎಲ್ಲ ಮನ್ಯಾಗ ಇದ್ದು, ಅದಕ್ಕೋಸ್ಕರ ಬರೀ ಒಳಗೆ ಬರ್ಲಾತಿತ್ತು. ಅದಕ್ಕೊಂದು ಕೊಬ್ಬರಿ ಕೊಟ್ಟು ಕಳ್ಸಿದ್ನಿ. ಆಮ್ಯಾಗ ಇವಾಗ ಕೊಬ್ಬರಿ ರೆಡಿ ಆತ. ಇದು ಸಕ್ರೆ ರೆಡಿ ಮಾಡ್ಕೊಂಡು ಎರಡು ಕೂಡಿ ಚಾನಸ್ಕೊಂಡು ಮೈದಾ ಹಿಟ್ಟು ಎರಡು ಮಿಕ್ಸ್ ಮಾಡೇನಿ. ತುಂಬ ಚೆನ್ನಾಗಿ ಆಗತ್ತೆ. ಸ್ವಲ್ಪ ಏಲಕ್ಕಿ ಹಾಕಿ ಮಸ್ತ್ ಮಿಕ್ಸಿಗೆ ಹಾಕಿ ರೆಡಿ ಮಾಡಿದ್ನಿಂದ ಇವಾಗ ಹಿಟ್ಟು ಕೂಡ ರೆಡಿ ಐತಿ. ಇದಕ್ಕೆ ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಹಾಕ್ಕೊಂಡು ಅಂತ ಮಸ್ತ್ ಬರ್ತಾವೆ. ಮತ್ತು ಬಾಗ್ಲ ಹಾಕೀನಿ, ದೊಡ್ಡ ದೊಡ್ಡ ಸೌಂಡ್ ಆಯ್ತು. ಏನಾಯ್ತು ಅಂತ ನೋಡ್ಬೇಕಂತ ಹೊಂಟ್ರೆ ಮತ್ತು ನಮ್ಮ ಕರಿಷ್ಮಾ ಬಂದು ಬಾಗ್ಲ ಬಡ್ಲಾಕತ್ ಬಿಟ್ಟಿತ್ತದ. ಬಾಗ್ಲ ಮುಚ್ಚಿದ್ರು ಕೂಡ ಕೇಳವಲ್ಲಾಗಿತ್ತು, ಒಳಗೆ ಬರತಿತ್ತು. ಅಂದ್ರೆ ಪ್ರಾಣಿಗಳು ನಾವು ಎಷ್ಟು ಹಚ್ಕೋತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಕತಿ. ಅದಕ್ಕೆ ನೋಡಿರಿ, ಹೋಗೇವಲ್ದು ಅದು ಎಲ್ಲ ಅದಾವ ಕರೆ ಕಟ್ಟಂಗಿಲ್ಲ ಅವ್ನು ಯಾವತ್ತು, ಅದು ಬಿಡಾಕ ವಲ್ದು. ಮತ್ತು ಹೊರಗೆ ಹಾಕಿ ಕೊಂಡಿ ಹಾಕಿದ್ನಿ ಅದನ್ನು. ಇವಾಗ ಹಿಟ್ಟು ರೆಡಿ ಐತಿ. ಅನ್ಕ ನಾ ಹೋಳಿ ಮಾಡಾತಿದ್ನಿ. ಅತ್ತಿ ಹೊರಗೆ ಇಲ್ಲೇ ನಮ್ಮ ಪಕ್ಕಿ ಒಬ್ರು ಬಂದಿದ್ರು, ಹಾಗಾಗಿ ಅವ್ರ ಜೋಡಿ ಮಾತಾಡ್ಕೋತ ಕೂತಿದ್ರು. ಸೊ ಇವಾಗ ನಾನು ಹೋಳಿ ಮಾಡ್ಕೊಂಡು ಅನ್ಕ ಅವ್ರು ಬರೋತನ ಅಂಥೇಳಿ ಹಿಟ್ಟೆಲ್ಲ ಕಡೆಯತ್ತೀನಿ. ಫಸ್ಟ ಸ್ವಲ್ಪ ಸಣ್ಣದಾಗಿ ಎಷ್ಟು ಬೇಕಲ್ಲ ಉಳ್ಳಿ ಅವ್ನು ಮೊದಲು ಕಡ್ಕೊಂಡು ಆಮೇಲೆ ಉಳ್ಳಿ ಮಾಡ್ಕೊಂಡು ಮಾಡ್ರ ಅಂತಂಥೇಳಿ ಇವಾಗ ನಾ ಸಣ್ಣಗೆ ರೆಡಿ ಮಾಡಿದ್ದೆ. ಸೊ ಅವಾಗ ಹಿಂಗೆ ಆಗಲೇ ಹೇಳ್ದಂಗೆ ಹಿಂದ್ಕಿನ ಕಾಲದಾಗ ಅವರೆಲ್ಲ ಬಂದವರಿಗೆಲ್ಲ ಸಿಹಿ ಕೊಟ್ಟು ಕಳಿಸೋದು, ಬಿತ್ತನೆ ಮಾಡಕ್ಕೆ ಬಂದಾರ ರೂಢಿ ಎಲ್ಲ, ಹಾಗಾಗಿ ಅದು ಮುಂದುವರ್ಕೊಂಡು ಬಂದೈತಿ. ಅದು ನಮ್ಮೂರಾಗ ಇನ್ನೂ ಚಾಲ್ತಿ ಐತಿ. ಕೆಲವೊಂದು ಸೈಡ್ ಮಾಡ್ತಾರೆ, ಕೆಲವೊಂದು ಸೈಡ್ ಮಾಡಂಗಿಲ್ಲ. ಸೊ ನಾವು ಇವಾಗ ಪ್ರತಿ ಸಲ ಶೇಂಗ ಶೇಂಗಾದ ಹೋಳ್ಗೆ ಇವೆಲ್ಲ ಮಾಡೋರು ಮಾಡ್ತಾರೆ. ನಾವು ಕರ್ಜಿಕಾಯಿ ಆಮೇಲೆ ಚಕ್ಕುಲಿ ತಪಾಟಿ ಅಂತ ಹೀಗೆಲ್ಲ ಮಾಡ್ತೇವೆ. ಸೊ ಇವಾಗ ಅತ್ತೆನೂ ತಿಡಾತ್ರ ನಾನು ಇದು ನೀ ಅದಕ್ಕೆ ದಂಡಿ ಸುತ್ತು ನೀರು ಹಚ್ಲಾಕ ಅಂಥೇಳಿ ನಾನು ಹತ್ತಿ ಎಳೆ ಸುತ್ಕೊಳಕತ್ತೀನಿ. ಅದಕ್ಕೆ ಕಟ್ಗೆಗೆ ಆ ಥರ ಸುತ್ತಿ ಹಚ್ಚೋದ್ರಿಂದ ಚಲೋ ತಂಗೆ ಹತ್ತೈತೆ ಅದು. ಇವಾಗ ಅತ್ತೆ ಹಿಡ್ಕೊಡಾತಿದ್ರು, ನಾ ತುಂಬಾತೀನಿ. ಒಂದು ಕೆ ಜಿ ಹಿಟ್ಟು ನಾದಿದ್ವಿ ಇಬ್ಬರು. ಟೈಮ ಒಂದು ಗಂಟೆಗೆ ಅದು ನಾದೀನಿ. ಒಂದು ಸ್ವಲ್ಪ ಹೊತ್ತಿಟ್ಟು ಬಳು ಅಜ್ಜ ಅದು ನೋಡ್ಕೊಂಡು ಅದು ಮುಗಿದ ಸಂದಿಗೆ ಬಂದು ನಾನು ಮಾಡಕ್ಕೆ ರೆ ಟಿ ವಿ ನೋಡ್ಕೋತನ ಇವಾಗ ಅವ್ನು ಮಾಡಾಕತ್ತೀನಿ. ಒಂದು ಒಂದು ಗಂಟೆಗೆ ಶುರು ಆದಂಗೆ ಆಲ್ಮೋಸ್ಟ್ ಇಷ್ಟ ಅದು ನೋಡಿರಿ. ಆತಿ ತೀಡ್ ಕೊಟ್ಟಂಗೆ ನಾ ತುಂಬಾತೀನಿ. ಸೊ ಇವ್ನ ಇವಾಗ ಸ್ವಲ್ಪ ಕರೀನಂತ ಅಂದ್ರೆ ಇಲ್ಲಾಂದ್ರೆ ಅವು ಕಟ್ಟಿ ಅದು ಅಂದ್ರೆ ಒಡಿತಾವ ಅಂಥೇಳಿ ಕರೆದ್ನಿ. ಮಸ್ತ್ ಆಗ್ಯಾವಲ್ರಿ. ಆಮ್ಯಾಗ ಸ್ವಲ್ಪ ಬಿಟ್ಟು ಮತ್ತು ಒಂದಿಷ್ಟು ಮಾಡಿಟ್ಟು ಚಹಾ ಕುಡ್ದೆವು. ಟೈಮ ಇವಾಗ ಐದು ಗಂಟೆ ಆಗಕ್ಕೆ ಬಂದಿತ್ತು. ಅದಕ್ಕೋಸ್ಕರ ಚಹಾ ಕುಡ್ದು ಒಂದಿಷ್ಟು ಇದ್ದು ಮತ್ತು ಕರೆದ ಎಲ್ಲ ಮಾಡಿ ಇವಾಗ ಎಮ್ಮೆ ಹಿಂಡೋದು ಮೇವು ತರೋದು ಎಲ್ಲ ಆಯ್ತು. ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ಲೈಕ್ ಶೇರ್ ಕಾಮೆಂಟ್ ಮಾಡಿರಿ. ಧನ್ಯವಾದಗಳು.